ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ತೋಂಟದ ಸಿದ್ಧಲಿಂಗ ಯತಿಗಳ ವಚನ ಹೀಗಿದೆ. ನಾಲಗೆಯ ಕೊನೆಯಲ್ಲಿ ನಂಜಿನ ಸೋನೆ ಸುರಿವನ್ನಕ್ಕರ ಬಾರದುನ ಬಯಸುತ್ತಿಪ್ಪುದು ನೋಡ, ನಾಲಗೆಯ ನಂಜ ಕೆಡಿಸಿ ಅಮೃತವ ಸವಿಯಬಲ್ಲರಾಗಿ ನಿಮ್ಮ ಶರಣರು ಅನುಪಮ ಸುಖಿಗಳಯ್ಯ. ನಿಮ್ಮ ಶರಣರೆಲ್ಲರ ಪಾದಕ್ಕೆ ನಮೋ ನಮೋ ಎನ್ನುತ್ತಿರ್ದೆನಯ್ಯ ಮಹಾಲಿಂಗಗುರು ಶಿವಸಿದ್ಧೇಶ್ವರ ಪ್ರಭುವೆ. ಈ ವಚನದ ಸಾರ ಹೀಗಿದೆ. ರಸನೇಂದ್ರಿಯ ಅಂದರೆ ನಾಲಿಗೆಯ ತುದಿಯಲ್ಲಿ ಆಸೆ ಆಮಿಷವೆಂಬ ರಸವು ಸ್ರವಿಸುವುದರಿಂದ ತೃಪ್ತವಾಗದ ಕ್ಷಣಿಕ ವಿಷಯ ಭೋಗದತ್ತ ಮನಸ್ಸು ಹರಿಯುವುದು. ಆದರೆ ಶರಣರು ಮಾತ್ರ ನಾಲಿಗೆಯ ಆಸೆ ಆಮಿಷ ವಿಷಯ ಭೋಗವನ್ನು ಅಂದರೆ ನಂಜನ್ನು ದೂರ ಮಾಡಿ ಸದಾ ಜ್ಞಾನಾಮೃತವನ್ನು ಸವಿಯುವುದರಿಂದ ಪರಮ ಸುಖಿಗಳಾಗಿರುವರು. ಅವರ ಶ್ರೀಚರಣಗಳಿಗೆ ನಮಸ್ಕಾರಗಳು ಎಂಬ ತೋಂಟದ ಸಿದ್ಧಲಿಂಗೇಶ್ವರರ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಶರಣು ಶರಣಾರ್ಥಿಗಳು.